Hi everyone, welcome back to my YouTube channel. So ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ತಿಳ್ಕೊತೀನಿ. ಓಕೆ, ಇವತ್ತಿಂದ Vlog ಮಧ್ಯಾಹ್ನ ಸ್ಟಾರ್ಟ್ ಮಾಡತ್ತೀನಿ. ಬನ್ನಿ, ಇವತ್ತಿನ Vlog ಅಲ್ಲಿ ಏನೆಲ್ಲ ಇರ್ತೈತೆ ಅಂಥೇಳಿ ನಿಮಗೂ ತೋರಿಸ್ತೀನಿ. ಹಾಗೆ ಮೀಶೋದಲ್ಲಿ ನಾವೊಂದು ರಿಂಗ್ ಲೈಟ್ ಆರ್ಡರ್ ಮಾಡಿದ್ದೆ. ಸೊ ಅದು ಇವತ್ತು ಬಂದೈತಿ. ಭಾಳ ದಿನ ಆಯಿತು ತರಿಸ್ಬೇಕಂತ ಅಂದ್ಕೊಂಡು, ಬಟ್ ಒಂದು ವೀಕ್ ಹಿಂದೆ ಆರ್ಡರ್ ಮಾಡಿದ್ದೆ. ಸೊ ಇವತ್ತು ಬಂದಿದೆ. ಬನ್ನಿ ತೋರಿಸ್ತೀನಿ ಹೆಂಗೈತೆ ಅಂಥೇಳಿ. ಓಕೆ, ಈಗ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂಥೇಳಿ. ನಾನು ಇದಕ್ಕೆ ಫೈವ್ ಹಂಡ್ರೆಡ್ ಕೊಟ್ಟಿದ್ದೆ. ಸೊ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗೈತಿ. ಸೊ ನೀವು ಬೇಕಂದರೆ ತರಿಸ್ಕೋಬೋದು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗೈತಿ. Cheap and best, five hundred ಅಂದರೆ ಓಕೆ. ಇದನ್ನು ನಾನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ. ಹಾಗೆ ಇವತ್ತು ಮಧ್ಯಾಹ್ನದ Vlog ಆಗೋದ್ರಿಂದ ನಾನು ಈಗ ಅಡುಗೆಗೆ ಸೊಪ್ಪಿನ ಪಲ್ಯ ಮತ್ತು ರೊಟ್ಟಿ ಮಾಡತ್ತಿದ್ದೆ. ಭಾಳ ಜನ ಅನ್ನಕತ್ತಿದ್ರು ನನಗೆ ರೊಟ್ಟಿ ಬರಂಗಿಲ್ಲ ಅಂತೇಳಿ.
Oh my god.
ಬನ್ನಿ, ಇವತ್ತು ರೊಟ್ಟಿ ಹೆಂಗೆ ಮಾಡ್ತೀನಿ ಅಂತೇಳಿ ನಿಮಗೂ ತೋರಿಸ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಸ್ಟೈಲ್ ಒಳಗೆ ರೊಟ್ಟಿ ಹೆಂಗೆ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ, ಬನ್ನಿ. ಸೊ ನಾನೀಗ ರೊಟ್ಟಿ ಜೊತೆ ಕಿರಿಕ್ ಸಾಲಿ ಸೊಪ್ಪಿನ ಪಲ್ಯ ಮಾಡಾಕತ್ತೇನಿ. ರೊಟ್ಟಿ ಜೊತೆ ಸೊಪ್ಪಿನ ಪಲ್ಯ ಕಾಂಬಿನೇಷನ್ ಅಂದರೆ ಇನ್ನೂ ಭಾಳ ಚಲೋ ಇರ್ತೈತ್ರಿ. ಈ ಥರ ಸಣ್ಣಗೆ ಸೋಸಿ ಒಂದು ಡಬ್ರಿ ಒಳಗೆ ನೀರು ಹಾಕಿ ಒಂದು ಐದು ನಿಮಿಷ ಬಿಡಬೇಕು. ಯಾಕಂದ್ರೆ ಮಣ್ಣೆಲ್ಲ ಹತ್ಕೊಂಡಿರ್ತೈತಲ್ಲ, ಸೊ ಅದು ಬಿಡ್ತೈತಿ. ಏನೇ ಹೇಳ್ರಿ, ಸೊಪ್ಪಿನ ಪಲ್ಯ ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡ್ರಿ. ನನಗಂತ್ರಿ ಈ ಸೊಪ್ಪಿನ ಪಲ್ಯ ಅಂದ್ರೆ ಭಾಳ ಇಷ್ಟ. ಸೊ ಅವಾಗವಾಗ ನಾನು ಮಾಡ್ತಿರ್ತೀನಿ ಸೊಪ್ಪಿನ ಪಲ್ಯ, ರೊಟ್ಟಿ ಅದು. ಹಾಗೆ ಇದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕಬೇಕು. ಮತ್ತು ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ನೀವು ಬೇಕಂದ್ರೆ ಮಿಕ್ಸಿ ಮಾಡ್ಕೊಳ್ಳಿ, ಇಲ್ಲ ಸಣ್ಣಗೆ ಹೆಚ್ಚಿ ಹಾಕಿ ನಡಿತೈತಿ. ಇದೆಲ್ಲ ಸರಿಯಾಗಿ ಫ್ರೈ ಆಗೋ ಮಟ್ಟ ಹಾಗೆ ಬಿಟ್ಟು ಅರಿಶಿನ ಪುಡಿ ಹಾಕತ್ತೀನಿ. ಹಾಗೆ ಈಗ ಸೊಪ್ಪು ಹಾಕಾಕತ್ತೀನಿ, ಕಿರಿಕ್ಸಾಲಿ ಸೊಪ್ಪು. ಕಿರಿಕ್ಸಾಲಿ ಸೊಪ್ಪಿನ ಪಲ್ಯ ಅಂದ್ರೆ ನನಗೂ ಭಾಳ ಇಷ್ಟ ನೋಡ್ರಿ. ಹಾಗೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸೊ ಇದು ಚೆನ್ನಾಗಿ ಸ್ವಲ್ಪ ನೀರು ಬಿಡೋ ಮಟ್ಟ ಹಾಗೆ ಬಿಡಬೇಕು. ನೋಡಿ, ಈ ಥರ ನೀರು ಬಿಡಬೇಕು. ಅದು ಸೊಪ್ಪಿಂದ ಸ್ಮೆಲ್ ಎಲ್ಲ ಹೋಗ್ಬೇಕು.
ಹಾಗೆ ಪಕ್ಕದಲ್ಲಿ ರೈಸಿಗೆ ಇಟ್ಟೇನಿ.
ಹಾಗೆ ಇಲ್ಲಿ ರೊಟ್ಟಿಗೆ ನೀರು ಕಾಯಕಿಟ್ಟೇನಿ, ಮತ್ತು ಪಕ್ಕದಲ್ಲಿ ಜೋಳದ ಹಿಟ್ಟು ತೊಗೊಂಡಿಟ್ಕೊಂಡೇನಿ. ಓಕೆ, ಈಗ ಇದನ್ನು ಬಿಸಿನೀರು ಹಾಕಿ ಚೆನ್ನಾಗಿ ಕಲಿಸ್ತೇನೆ. ನಾವು ರೊಟ್ಟಿಗೆ ಎಷ್ಟು ಚೆನ್ನಾಗಿ ಜಿಗಟು ಹಾಕೋತೇವೆ ಅಷ್ಟು ಚೆನ್ನಾಗಿ ರೊಟ್ಟಿ ಚೆನ್ನಾಗಿ ಬರ್ತವು. ಓಕೆ ಫ್ರೆಂಡ್ಸ್, ಈಗ ರೊಟ್ಟಿ ರೆಡಿ ಆಯಿತು ನೋಡಿ.
ಸೊ ನೋಡಿ ರೊಟ್ಟಿ ಯಾವ ಥರ ಬಂದಿದೆ ಅಂತೇಳಿ. ಸೊ ಈಗ ಬಿಸಿ ಬಿಸಿ ರೊಟ್ಟಿ ರೆಡಿ.
ಓಕೆ, ಈಗ ಆಲ್ಮೋಸ್ಟ್ ಆಲ್ ಎಲ್ಲ ಅಡುಗೆ ಆಯಿತು. ಬನ್ನಿ ಏನೇನು ಅಡುಗೆ ಮಾಡೇನಿ ಅಂತೇಳಿ ನಿಮಗೂ ತೋರಿಸ್ತೀನಿ. ಓಕೆ, ಈಗ ಬಿಸಿ ಬಿಸಿ ರೊಟ್ಟಿ ರೆಡಿ ಆಯಿತು. ಅದರ ಜೊತೆ ವೆಜಿಟೇಬಲ್ ಪಚ್ಚಡಿ ಮತ್ತು ಸೊಪ್ಪಿನ ಪಲ್ಯ, ಹಾಗೆ ಅದ್ರ ಜೊತೆ ಗ್ರೀನ್ ಚಿಲ್ಲಿ ಫ್ರೈ ಮಾಡಿದ್ದೀನಿ ಉಪ್ಪು ಹಚ್ಚಿ. ನನಗೆ ಗ್ರೀನ್ ಚಿಲ್ಲಿ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಸೊಪ್ಪಿನ ಪಲ್ಯ, ಗ್ರೀನ್ ಚಿಲ್ಲಿ, ರೊಟ್ಟಿ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ಇಂಥ ಊಟ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ, ಎಲ್ಲರಿಗೆ ಇಷ್ಟ ಆಗೇ ಆಗುತ್ತೆ. ಸೊ ಬನ್ನಿ ಟೇಸ್ಟ್ ನೋಡಿ ಹೇಳ್ತೀನಿ ಹೇಗಾಗೈತೆ ಅಂತ ಹೇಳಿ.
ಓಕೆ, ಇವಾಗ ಸ್ವಲ್ಪ ಟೇಸ್ಟ್ ನೋಡ್ತೀನಿ ಹೆಂಗಾಗೈತೆ ಅಂತೇಳಿ. ಹ್ಞೂ, ಸ್ವರ್ಗ.
Oh my god.
So ಇವತ್ತು ನಾ ಮಾಡಿದ ರೊಟ್ಟಿ ನನಗೆ ತುಂಬ ಇಷ್ಟ ಆಯಿತು.
ಹ್ಞೂ, ಐದು ಮೆಣಸಿನ್ಕಾಯಿ.
ನಿಮಗೇನು ಅನ್ನಿಸ್ತು ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ ಪ್ಲೀಸ್.
ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕೆಂದರೆ ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. Okay, bye, see you next video.